ತಾರೀಖು ಇಪ್ಪತ್ತೊಂದು ಸಾಯಂಕಾಲ ಎಂಟೂವರೆ ಆಗಕ್ಕೆ ಬಂತು. ಇವಾಗ ನಾವು ಇಲ್ಲೆಲ್ಲ ಟ್ರಾನ್ಸ್ಮಿಷನ್ ಆಗ್ತಾ ಇರೋ ಪ್ರಚಲಿತ ವಿದ್ಯಮಾನಗಳು ಅಂದರೆ ಕರೆಂಟ್ ಅಫೇರ್ಸ್ ಅದನ್ನು ನೋಡ್ತಾ ಇದ್ರೆ ಪೂರ ಪೂರ ಕರ್ನಾಟಕ ಎಲ್ಲ ದಂಗೆ ಎದ್ದು ಬರೋಂಗೆ ಕಾಣಿಸ್ತಾ ಇದೆ ನಮ್ಮ ಗವರ್ಮೆಂಟ್ ಮೇಲ್ಗಡೆ ಮತ್ತೆ ಆಪೋಸಿಷನ್ ಪಾರ್ಟಿ ಮೇಲ್ಗಡೆನೂ. ಅಂದರೆ ಇರ ಬರ ಜ ರಾಜಕಾರಣಿ ಮೇಲ್ಗಡೆಗಳ ಮೇಲೆಲ್ಲ ಅಂತ ಅರ್ಥ. ಇವರು ಸೌಜನ್ಯ ಪ್ರಕರಣ ಆದವಾಗ ಯಾವ ಗೌರ್ಮೆಂಟ್ ಇತ್ತು, ಯಾರು ಕುಂತಿದ್ರು ಹೋಮ್ ಡಿಪಾರ್ಟ್ಮೆಂಟ್ ಇಟ್ಕೊಂಡು, ಅವರು ಇವಾಗ ಅಪೋಸಿಟ್ ಪಾರ್ಟಿದು ಲೀಡರ್ ಆಗಿ ಕುಂತವ್ರೆ, ಅಶೋಕ ಅಂತ ಹೆಸರಂತೆ ಅವ್ರದ್ದು. ಈ ಮಹಾಶಯರು ಹ್ಮ್ ಎಂತೆಂಥ ಡೈಲಾಗ್ ಹೊಡಿತಾರೆ ಅಂದರೆ, ಅಯ್ಯೋ ವಿಧಾನಸೌಧದಲ್ಲಿ ಕೂತ್ಕೊಂಡು ಹೋ ರಾಮಚಂದ್ರ, ಇವರಿಗೆ ಆ ಪರಮೇಶ ನಂಗೊತ್ತಿಲ್ಲ ಪರಮೇಶ ಅನ್ಬೇಕು ಆಯ್ತಾ, ನಂಗೊತ್ತಿಲ್ಲ ಪರಮೇಶ ಅಂದ್ರೆ ಯಾರು ಅಂತ ತಿಳ್ಕೊಳ್ಳಿ ಆಯ್ತಾ. ಪರಮೇಶ ಅಂತ ಹೆಸರಿಟ್ಕೊಂಡಿರೋರು ಒಂದು ಗಂಡಗ ಜನ ಇದ್ದಾರೆ ನಮ್ಮ ಕರ್ನಾಟಕದಲ್ಲೋ ಇಂಡಿಯಾದಲ್ಲೋ ಎಲ್ಲೆಲ್ಲೋ. ಹಾ ನೀವು ತಿಳ್ಕೊಳ್ಳಿ, ಬುದ್ಧಿವಂತರು ಯಾರಾಗಿರ್ತಾರೋ ಅವ್ರು ತಿಳ್ಕೊತಾರೆ. ಅವರಿಗೆ ಕಳ್ಳರನ್ನ ಹಿಡ್ಕೊ ಬರೋಕ್ಕಾಗೋದಿಲ್ಲ, ಆದ್ರೆ ಹೋರಾಟಗಾರರನ್ನ ಹಿಡ್ಕೊಳಕ್ ಆಯ್ತದಂತೆ. ಸುಮೋಟೋ ಕೇಸ್ ಫೈಲ್ ಮಾಡ್ತಾರಂತೆ ಸಮೀರ್ ಮೇಲೆ, ಸಮೀರ್ ದೂತನ್ ಮೇಲೆ. ಏನು ಸೈಬರ್ ಕ್ರೈಮ್ ಅದು ಆಯ್ತಾ, ಮಾಡಿದ್ದಾರೆ ಅಂತಲೇ ಈ ಕೋರ್ಟಲ್ಲಿ ಪ್ರೂವ್ ಆಗುತ್ತೆ ಅಂತಲೇ ಅಂತಲೇ ಅನ್ಕೊಳ್ಳೋಣ. ಅಂದ್ರೆ ಇವ್ರು ಏನಾರು ನ್ಯಾಯ ನೀತಿ ಚಾರ್ಜ್ ಶೀಟ್ ಫೈಲ್ ಮಾಡಕ್ಕೆ ಪೊಲೀಸರಿಗೆ ಆಗತ್ತೆ ಅಂತಲೇ ಅನ್ನೋದಾದ್ರೆ ನನಗೇನೋ ಕಾಣಿಸತ್ತಾರೆ ಇಲ್ಲ ಅದ್ರೊಳಗಡೆ ಏನು ಅಂತ, ಏನು ಹು ಹುರುಳಿ ಇರೋ ಅಂತ ಕಂಪ್ಲೇಂಟ್ ಆಗೋದಿಲ್ಲ ಅದು ಆಗತ್ತಾ, ಅದು ಎಲ್ಲರ ಒಂದ್ ಕಡೆ ವಜಾ ಆಗತ್ತೆ, ಅದು ಗ್ಯಾರಂಟಿ. ಅಲ್ಲಿ ತನಕ ಆ ಹುಡುಗ ಪಾಪ ನರ್ಕ ಅನುಭವಿಸ್ಬೇಕಲ್ಲ. ನಾನು ಹೇಳಿದೀನಿ, ಇದು ಯಾಕೆ ಸೈಬರ್ ಕ್ರೈಮ್ಗೆ ರಿಲೇಟೆಡೇ ಕ್ರೈಮ್ನೇ ಇವರು ಫೈಲ್ ಮಾಡಿದ್ದಾರೆ ಅನ್ನೋದಾದ್ರೆ ಏನಕ್ಕೆ ಬೆಳ್ತಂಗಡಿಗೆ ಬಂದರು, ಏನಕ್ಕೆ ಧರ್ಮಸ್ಥಳಕ್ಕೆ ಆಸುಪಾಸಲ್ಲೇ ಏನಕ್ಕೆ ಬಂದರು, ದಕ್ಷಿಣ ಕನ್ನಡಕ್ಕೆ ಆಸುಪಾಸಲ್ಲೇನೆ ಕಂಪ್ಲೇಂಟ್ ಮಾಡೋಕ್ಕೆ? ಈ ಕಂಪ್ಲೇಂಟ್ ಮಾಡಿರೋ ಮಹಾಶಯರು ಅದು ಯಾರು ಮಾಡಿದಾರೋ ಅವರು, ನಮಗೂ ಗೊತ್ತಿಲ್ಲ ಅವ್ರ ಹೆಸರೇನು, ಬುದ್ಧಿ ಕೆಟ್ಟ ಜನ. ಹಾಂ ಅದೇ ನಾನು ಇದೆಲ್ಲ ಸೀರೀಸ್ ಇದು ಇದ್ರದ್ದು ಸೀರೀಸ್ ಏನು ಏನು ರೆಕಾರ್ಡ್ ಮಾಡೋಕ್ಕೆ ಶುರು ಮಾಡಿದೆ, ಅವಾಗ ನಾನು ಏನು ಬರ್ದಿದ್ದೀನಿ, ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಇಬ್ರಿಗೂ ಬುದ್ಧಿ ಫುಲ್ ಕೆಟ್ಟೋಗಿದ್ದಂಗಿದೆ ಕಾಣ ಕಾಣತ್ತೆ ಅಂತ ಟೈಟಲ್ ಕೊಟ್ಟಿದ್ದೀನಿ ನಾನು ಅದಕ್ಕೆ. ನೋಡ್ರಿ, ಅದನ್ನ ಇವಾಗ ಪೂರ ಪೂರ ಕರ್ನಾಟಕದ ಜನ ಎಲ್ಲ ಹೇಳ್ತಾ ಇದ್ದಾರೆ, ಆ ಸಂಘ ಈ ಸಂಘ ಇನ್ನೊಂದು ಸಂಘ ಮತ್ತೊಂದು ಸಂಘ ಏನೇನೆಲ್ಲ ಯಾರ್ಯಾರೆಲ್ಲ ಓಟ್ ಹಾಕಿ ಗೆಲ್ಸಿ ಈ ಈ ಗವರ್ಮೆಂಟ್ನ ತಂದಿಟ್ಟವರೋ ನಮ್ಮನ್ನ ನಮ್ಮನ್ನ ಆಡಳಿತ ಮಾಡೋಕ್ಕೆ ನಮ್ಮನ್ನ ಆಳೋಕೆ ಮಹಾರಾಜರ ಥರ. ಅವರು ಅವ್ರಿಗೆ ಆಪೋಸಿಟ್ ಯಾರು ಕೂತ್ಕೋತಾರೆ? Opposite leader, opposite party leader, leader of opposite opposition ಆಯ್ತಾ? ಅವರು ಇವರು ಎಲ್ಲ ಒಟ್ಟಿಗೆ ಸೇರ್ಕೊಂಡಿದ್ದಾರೆ. ಇವರು ನನಗೆ ನನ್ನ ಮೊದಲನೇ ಮೊಟ್ಟ ಮೊದಲನೇ ವಿಡಿಯೋದಲ್ಲೇ ಹೇಳಿದ್ದೀನಿ ಈ ವಿಚಾರನ, ಎಲ್ಲ ಪಾರ್ಟಿಗಳು ಇವ್ರ ಕೈಯಲ್ಲಿದ್ದಾರೆ ಅಂತ. ಯಾರನ್ನ ಪೊಲೀಸರು ನ್ಯಾಯ ನೀತಿಲಿ ಹಿಡ್ಕೊಂಡು ಕರ್ಕೊಂಡೋಗಿ ಎಲ್ಲೆಲ್ಲಿಗೆ ಸೇರ್ಸ್ಬೇಕಾಗಿತ್ತು ಅಲ್ಲಲ್ಲಿಗೆ ಸೇರ್ಸ್ತಲೇ ಕೂತ್ಕೊಂಡವ್ರಲ್ಲ. ಪರಮೇಶ್ ಆನ್ಸರ್ ಮಾಡಬಾರ್ದ? ಅದ ಬಿಟ್ಬಿಟ್ಟು ಅವ್ರ ಹೋರಾಟಗಾರನ್ನ ಹಿಡ್ಕೊಂಡು ಹೋಗ್ತೀರಾ? ಈಗ ಕೇಳ್ರಿ, ಪ್ರಸಾರ ಮಾಡಿರೋ ಅಪರಾಧದ ಮೇಲ್ಗಡೆ ಆ ಎಲ್ಲಾ ಚಾನೆಲ್ಗಳನ್ನು ನೀವು ಈ ಗಳ ಮೇಲ್ಗಡೆ ಸೇಮ್ ಸೇಮ್ ಅಲ್ಲ, ಗುರುತರ ಅಪರಾಧ ಆಯ್ತದೆ, ಅದು ದೊಡ್ಡ ಅಪರಾಧ ಆಗುತ್ತೆ ಅದು. ಅವ್ರದ್ದೆಲ್ಲ ಲೈಸೆನ್ಸ್ ಎಲ್ಲ ವಜಾ ಮಾಡಿ ಮತ್ತಿನ್ನೊಂದ್ಸಲ ತಲೆ ಎತ್ತಬಾರದು ಆ ಥರ ಮಾಡಿ, ಯಾರು ಅದ್ರದ್ದು ಪ್ರಾಪರೇಟರ್ ಇರ್ತಾರೋ ಅವ್ರನ್ನ ಕಂಬಿ ಹಿಂದಗಡೆ ಸೇರ್ಸ ಕೆಲಸ ಮಾಡಿಸಿ. ಯಾಕೆಂತ ಹೇಳಿದ್ರೆ ಅವರು ಇಷ್ಟು ದೊಡ್ಡ ಹೋರಾಟಗಾರಂದುಗೆ ರಿಲೇಟೆಡ್ ರಿಲೇಷನ್ ಅಲ್ಲಿ ಅಷ್ಟು ದೊಡ್ಡ ಹೋರಾಟಕ್ಕೆ ವಿಚಾರದ ವಿಚಾರದ ವಿಚಾರದಲ್ಲಿ ಅಷ್ಟು ದೊಡ್ಡ ರಾಂಗ್ ಇನ್ಫ ತಪ್ಪು ಇನ್ಫಾರ್ಮೇಶನ್ ಅಂದ್ರೆ ಇನ್ಫಾರ್ಮೇಶನ್ ಅಂದ್ರೆ ವಿಚಾರನ ಪಬ್ಲಿಕ್ಕಿಗೆ ಹೇಳ್ತಿದ್ದಾರೆ. ಪಬ್ಲಿಕ್ ಅಂತ ಹೇಳಿದ್ರೆ ಸೊಸೈಟಿ, ಸೊಸೈಟಿ ಅಂತ ಹೇಳಿದ್ರೆ ಸಮಾಜ, ಸಮಾಜಕ್ಕೆ ಹೇಳಿ ಅವರು ದಾರಿ ತಪ್ಪಿಸೋ ನಾಯಿ ಕೆಲಸ ಮಾಡ್ತಿದಾರೋ ಅವ್ರ ಮೇಲ್ಗಡೆ ನಮ್ಮ ಪರಮೇಶ ಇಮಿಡಿಯೇಟ್ ಆಗಿ ತಗೋಬೇಕು ಆಕ್ಷನ್. ನಾಳೆ ಬೆಳಿಗ್ಗೆ ಏಳದ್ರೊಳಗಡೆ ಏನಾದ್ರು ರಿಫ್ಲೆಕ್ಷನ್ ರಿಫ್ಲೆಕ್ಷನ್ ಬರ್ತನೋ ನೋಡೋಣ. ರೈಟ್ ಪರ್ಸನ್ಗಳು ನನ್ನ ಚಾನೆಲ್ನ ನೋಡ್ತಾ ಇದ್ದಾರೆ ಅಂತ ಅಂದ್ರೆ ಬೆಳಿಗ್ಗೆ ಏಳದ್ರೊಳಗಡೆ ಬಂದಿರ್ತದೆ ಸುದ್ದಿ. ಇವತ್ತು ಬೆಳಗ್ಗೆ ನಾ ಹೇಳ್ದೆ ನೋಡ್ರಿ, ಸಾಯಂಕಾಲದೊಳಗೆ ನಿಜ ಆಯ್ತಲ್ಲ. ಹಂಗೆ ಕಾಯ್ತಾ ಇರ್ತೀನಿ. ರಿಪ್ಲೈಗಳು, ಕಮೆಂಟ್ಗಳು, ಅದ್ಯಾರೇನ್ ಮಾಡ್ತಿರೋ ಯಾರ್ಯಾರು ಮಾಡ್ತಿರೋ ಮಾಡಿ ಪೂರ ಪೂರ ಕರ್ನಾಟಕ ಎಲ್ಲ ರೊಚ್ಚಿಗೆದ್ದು ಬತ್ತಾದಂತೆ ಧರ್ಮಸ್ಥಳಕ್ಕೆ ಈಗ ಶಿವ ಅಂತ. ಈಗ ಆ ಧರ್ಮಾಧಿಕಾರಿಗಳು ಅಂತ ಯಾರು ಕುಂತಾರೋ ಅಲ್ಲಿ ಧರ್ಮಸ್ಥಳನ ನನ್ನದೇ ಕ್ಷೇತ್ರ ಅಂತ ತಿಳ್ಕೊಂಡ್ಬಿಟ್ಟು ಇವ್ರು ಇವ್ರೇನೆ ಅವರೇ ಆಡಳಿತ ಮಾಡ್ಕೊಂಡು ಕುಂತವ್ರೋ, ಅಂದ್ರೆ ಅವ್ರು ಹೇಳಿದ್ದೇ ನ್ಯಾಯ, ಅವ್ರು ಹೇಳಿದ್ದೇ ಧರ್ಮ ಅಂತ ಕುಂತವ್ರು. ಇವ್ರ ಕಡೆ ಇರೋ ರೌಡಿಗಳು ರೌಡಿಸಮ್ ಮಾಡ್ಕೊಂಡು ತಿರ್ಗೋ ಜನಗಳಿದ್ದಾರಲ್ಲ, ಅವತ್ತು ಮಾಡಿದ್ರಲ್ಲ ಪೊಲೀಸ್ ಸ್ಟೇಷನ್ ಮುಂದ್ಗಡೆ, ಆಮೇಲೆ ಸೌಜನ್ಯನ ಮನೆ ಮುಂದ್ಗಡೆ ಮಾಡಿದ್ರಲ್ಲ, ಅವರೆಲ್ಲ ಬಾಲ ಮುದ್ರಕೊಂಡು ಓಡೋಬೇಕಾಯ್ತು. ಯಾಕಂದ್ರೆ ಕರ್ನಾಟಕ ಎಲ್ಲ ಬರ್ತದಂತೆ ಶಿವ ಅಂತ. ಇರಬರ ಚ ಅವ್ಯಾವ ಸಂಘಟನೆಗಳಿರ್ತಾವಲ್ಲ, ಯಾರನ್ನ ವೋಟ್ ಬ್ಯಾಂಕ್ ಬ್ಯಾಂಕ್ಗಳ ಥರ ಕನ್ಸಿಡರ್ ಮಾಡ್ತಾರೋ ಪೊಲಿಟಿಷಿಯನ್ಗಳು, ಅವರೆಲ್ಲ ಈಗ ಉಲ್ಟಾ ತಿರ್ಕೊಂಡವ್ರಂತೆ. ನಿಮಗೆ ಏನ್ ಮಾಡ್ತೀರಾ? ಸರ್ಕಾರ ಬಿದ್ದೋಯ್ತದೆ. ನರೇಂದ್ರ ಮೋದಿ ಹೊಸ ಕಾನೂನಿನ ಕಾನೂನಿನ ಕೆಳಗಡೆ ನಿಮ್ಮಂಥವ್ರನ್ನ ಏನಾದ್ರು ಮೂವತ್ತು ದಿನಗಳ ತನಕ ಜುಡಿಷಿಯಲ್ ಕಸ್ಟಡಿಲಿ ಇಟ್ಟಿದ್ರು ಸಾಕು, ನೀವು ನಿಮ್ಮ ಎಂ ಪಿ ಗಿರಿ, ಎಮ್ ಎಲ್ ಎ ಗಿರಿ, ಎಮ್ ಎಲ್ ಸಿ ಗಿರಿ ಅದ ಕಳ್ಕತ್ತೀರಿ.
ನೋಡೋಣ ಯಾರಿಗೆ ಗೆಲುವಾಗುತ್ತೋ ನೋಡೋಣ. ರಿಪ್ಲೈ ಮಾಡ್ರಿ. ಈ ವಿಡಿಯೋ ನೋಡಿ ಏನಾರ ಏನಾರು ಸತ್ಯ ಹೇಳ್ತಿದ್ದಲ್ ಕಣಪ್ಪ ಇವಳು ಅಂತ ಅನ್ಸಿದ್ರೆ ನಿಮಗೆ ರಿಪ್ಲೈ ಮಾಡಿ. ರೌಡಿಸಮ್ ಮಾಡ್ಕೊಂಡು ಕುಂತವ್ರಲ್ಲ, ಅವ್ರ ಕಡೆಯಿಂದ ಯಾವುದು ರಿಪ್ಲೈ ಪಪ್ಲೈಗಳೆಲ್ಲ ಬೇಕಾಗಿಲ್ಲ. ನೀವು ಮಾಡಿದ್ರು ನಾನು ರಿಮೂವ್ ಮಾಡಾಕ್ತೀನಿ, ಆಯ್ತಾ? ನಮ್ಮ ಹೋರಾಟಗಾರರಿಗೆ ಆಲ್ the best.